ನಮಸ್ತೆ ಎಲ್ಲರಿಗೂ, welcome to my YouTube channel Delicious Lifestyle. ನಾನಿವತ್ತು ಕೊಡಗಿನ ಸ್ಪೆಷಲ್ಲು ಕಕ್ಕಡ ಮದ್ದು ಪಾಯಸ ಅಂತ ಮಾಡ್ತಾಯಿದ್ದೀನಿ. ಕಕ್ಕಡ ಮದ್ದು ಪಾಯಸ ಅಂತ ಹೇಳಿದ್ರೆ ಅದು ಕೂರ್ಗಿ ಭಾಷೆಯಲ್ಲಿ ಹಾಗೆ ಹೇಳ್ತಾರೆ. ಕನ್ನಡದಲ್ಲಿ ಆಟಿ ಸೊಪ್ಪು, ಆಟಿ ಸೊಪ್ಪಿನ ಪಾಯಸ ಅಂತ ಹೇಳ್ತಾರೆ. ಆಷಾಢ ತಿಂಗಳಿಗೆ ಕೊಡವ ಭಾಷೆಯಲ್ಲಿ ಕಕ್ಕಡ ಅಂತ ಹೇಳ್ತಾರೆ. ಇದು ಕಕ್ಕಡ ಹದಿನೆಂಟನೇ ದಿನ, ಅಂದರೆ ಆಷಾಢ ಹದಿನೆಂಟನೇ ದಿನ ಮಾಡುವಂಥ ಪಾಯಸ. ಏನಕ್ಕೆ ಹದಿನೆಂಟು ದಿನಕ್ಕೆ ಮಾಡ್ತಾರೆ ಅಂತ ಹೇಳಿದರೆ ಹದಿನೆಂಟು ಥರದ ಮೆಡಿಸಿನ್ಸ್ ಅದರಲ್ಲಿ ಸೇರಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹದಿನೆಂಟನೇ ದಿನವೇ ಮಾಡ್ತಾರೆ. ಇದು ಹತ್ತೊಂಬತ್ತನೇ ದಿನದಿಂದ ಅದ್ರದ್ದು ಮೆಡಿಷನ್ ಕಡಿಮೆ ಆಗುತ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ನೋಡಿ, ಆಟಿ ಸೊಪ್ಪು ಈ ಥರ ಇರುತ್ತೆ, ಮದ್ದು ಸೊಪ್ಪು ಅಂತ ಹೇಳ್ತಾರೆ ಕೊಡವ ಭಾಷೆಯಲ್ಲಿ. ಕೊಡಗಿನಲ್ಲಿ ಎಲ್ಲರಿಗೂ ಈ ಸೊಪ್ಪಿನ ಬಗ್ಗೆ ಗೊತ್ತಿರುತ್ತೆ, ಆದರೆ ಬೇರೆ ಊರಿನವರಿಗೆ ಇದು ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಮಳೆಗಾಲದಲ್ಲಿ ಮಾತ್ರ ಸಿಗುವಂಥ ಸೊಪ್ಪು. ಬೇರೆ ಟೈಮ್ನಲ್ಲಿ ಸಿಕ್ಕಿದ್ರೂ ಸಹ ಅದು ಅದರಲ್ಲಿ ಮೆಡಿಷನ್ಸ್ ಅಂಶ ಇರುವುದಿಲ್ಲ ಅಂತ ಹೇಳ್ತಾರೆ. ಮತ್ತು ಅದನ್ನು ಬೇಯಿಸಿದ್ರೂ ಕೂಡ ಕಲರ್ ಗ್ರೀನ್ ಕಲರಾಗಿ ಇರುತ್ತೆ, ಬೇರೆ ಪರ್ಪಲ್ ಕಲರ್ ಆಗಿ ಬರಲ್ಲ. ಇದನ್ನು ಬೇಯಿಸಿದರೆ ಪರ್ಪಲ್ ಕಲರ್ ಥರ ಬಂದಿರುತ್ತೆ. ತೋರಿಸ್ತೀನಿ ನೋಡಿ, ಈ ಥರ ಸೊಪ್ಪಿದೆ. ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಇದನ್ನು ದಂಟು ಕೂಡ ಯೂಸ್ ಮಾಡ್ಕೋಬೋದು. ಇದನ್ನೆಲ್ಲ ಹುಳ ಏನಾದರೂ ಇದೆಯಾ ಅಂತ ನೋಡಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಈಗ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿ ಎಲ್ಲ ಆಗಿದೆ. ಇದನ್ನು ನಾನು ಸ್ವಲ್ಪ ಈ ಥರ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಅದರಲ್ಲಿರೋ ರಸ ಎಲ್ಲ ಚೆನ್ನಾಗಿ ಇಳಿಯುತ್ತೆ ಅಂತ. ಈ ಥರ ಸ್ವಲ್ಪ ಈ ಥರ ಕಟ್ ಮಾಡೋದೇನು ಬೇಡ, ಚಾಕುವಲ್ಲಿ ಕೈಯಲ್ಲೇ ಈ ಥರ ಕ್ರಷ್ ಮಾಡಿ ಹಾಕಿದ್ರೆ ಸಾಕು. ಅದ್ರ ದಂಟು ಕೂಡ ಯೂಸ್ ಮಾಡ್ಕೋಬೋದು. ನಾನು ಅದನ್ನು ಜಜ್ಜಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಜಜ್ಜಕ್ಕೇನು ಹೋಗಿಲ್ಲ, ಹಾಗೆ ಮುರಿದು ಮುರಿದು ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ ಕ್ಲೀನ್ ಮಾಡಿ. ಅದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡದಾಗಿರೋ ಪಾತ್ರೆಗೆ ಹಾಕ್ಕೊಳ್ಳಿ. ಮಳೆಗಾಲದಲ್ಲಿ ಕೊಡಗಿನಲ್ಲಿ ಸಿಗುವಂಥ ಇದು ಒಂದು ಅತಿಥಿ ಅಂತಲೇ ಹೇಳ್ಬೋದು. ತುಂಬಾ ಮೆಡಿಷನ್ಸ್ ಗುಣವುಳ್ಳ ಸೊಪ್ಪಿದು. ಅದಕ್ಕೋಸ್ಕರ ಅದರ ನೀರನ್ನು ಇಂದ ಪಾಯಸ, ಹಲ್ವ ಏನು ಬೇಕಿದ್ದರೂ ಇದರಲ್ಲಿ ತಯಾರಿಸ್ಬೋದು. ಅದನ್ನು ಒಂದು ಸಲ ಆದರೂ ತಿನ್ನಲೇಬೇಕು ವರ್ಷದಲ್ಲಿ ಅಂತ ಹೇಳ್ತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಕೊಡಗಿನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಇದು ಕಕ್ಕಡ ಹದಿನೆಂಟನೇ ದಿನ ಅಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡೇ ಮಾಡ್ತಾರೆ. ಹಾಗೆ ಈ ಮಾಸದಲ್ಲಿ, ಕಕ್ಕಡ ಮಾಸದಲ್ಲಿ ಈ ಸೊಪ್ಪು ಅಲ್ಲದೆ ಏಡಿ, ಅಣಬೆ ಮತ್ತು ಕಣಲೆ ಈ ಥರದ ಬೇರೆ ಬೇರೆ ಡಿಶಸ್ ಕೂಡ ಮಾಡ್ತಾರೆ. ಇದು ಎಲ್ಲ ಕಕ್ಕಡ ಈ ಟೈಮ್ನಲ್ಲೇ ಸಿಗುವಂಥದ್ದು. ಅದರಿಂದ ಎಲ್ಲರೂ ಇದನ್ನು ಟೇಸ್ಟ್ ಮಾಡೇ ಮಾಡ್ತಾರೆ.
ಈ ಥರ ಎಲ್ಲನೂ ಮುರಿದು ಮುರಿದು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡ್ರೆ ಒಳ್ಳೆಯದು. ಕುಕ್ಕರಲ್ಲೂ ಹಾಕ್ಬೋದು, ಇಲ್ಲ ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೂ ಆಗುತ್ತೆ. ನೋಡಿ, ಅದ್ರದ್ದು ದಂಟಿನಲ್ಲಿ ಸಹ ಅದರದ್ದು ಔಷಧಿ ಗುಣವುಳ್ಳ ಅಂಶ ಇರುತ್ತೆ, ಜಾಸ್ತಿನೇ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಆ ದಂಟನ್ನು ಕೂಡ ನಾನು ಹಾಕ್ತಾ ಇದ್ದೀನಿ. ಅದರಲ್ಲಿ ರಸ ತುಂಬಾ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಎಲ್ಲನೂ ತೊಳೆದ್ಬಿಟ್ಟು ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ ಈ ಥರ. ಈಗ ಪಾತ್ರೆಗೆಲ್ಲ ಹಾಕಿ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಆ ಪಾತ್ರೆಯಲ್ಲಿ ಅರ್ಧದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರೆಲ್ಲ ಹಾಕಿ ಅದನ್ನು ಬೇಯಲಿಕ್ಕೆ ಇಡಬೇಕು. ನೋಡಿ, ಬೇಯಕ್ಕಿಟ್ಟಿದ್ದೀನಿ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಇದೊಂಥರ ಮ್ಯಾಜಿಕ್ ಸೊಪ್ಪು ಅಂತಲೇ ಹೇಳ್ಬೋದು. ಏಕೆಂದರೆ ಗ್ರೀನ್ ಕಲರ್ ಸೊಪ್ಪಲ್ಲಿ ನೋಡಿ ಯಾವ ಕಲರ್ ನೀರು ಬರ್ತಾ ಇದೆ ಅಂತ ಹೇಳಿದ್ರೆ ಪರ್ಪಲ್ ಕಲರ್ ಆಗ್ತಾ ಇದೆ. ಈ ಥರ ಪರ್ಪಲ್ ಕಲರ್ ನೀರು ಬರಬೇಕು, ಇನ್ನೂ ಡಾರ್ಕಾಗಿ ಬರುತ್ತೆ. ಚೆನ್ನಾಗಿ ಅದನ್ನ ಕುದಿಸ್ಬೇಕು. ಈ ಥರ ಕುದಿಸಿ ಇಟ್ಕೊಂಡ್ರೆ ಆ ನೀರನ್ನು ಬೇಕಿದ್ದರೆ ಶೋಧಿಸ್ಕೊಂಡು ಇಟ್ಕೋಬೋದು. ನೀರಿಗೆ ಹಾಗೆ ಬೇಕಿದ್ದರೆ ಕುಡಿಬೋದು. ಸ್ವಲ್ಪ ಕಹಿ ಇರುತ್ತೆ, ಅಷ್ಟೇನು ಕಹಿ ಇರಲ್ಲ. ತುಂಬಾ ಒಳ್ಳೆಯದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಒಂದು ಇಪ್ಪತ್ತು ನಿಮಿಷ ತನಕ ಚೆನ್ನಾಗಿ ಅದನ್ನು ಬೇಯಿಸಬೇಕು. ಅದು ಚೆನ್ನಾಗಿ ಈ ಥರ ಕುದಿಬೇಕು. ಕುದ್ದಾಗ ಅದರಲ್ಲಿರೋ ರಸ ಎಲ್ಲ ಇಳಿಯುತ್ತೆ, ಚೆನ್ನಾಗಿ ರಸ ಸಿಗುತ್ತೆ. ಕಲರ್ ಡಾರ್ಕಾಗಿ ಬರಬೇಕು ನೋಡಿ. ಈಗ ಆಗಿದೆ, ಆಲ್ಮೋಸ್ಟ್ ಕಲರ್ ಬಂದಿದೆ ಅನ್ಕೋತೀನಿ. ಈಗ ನಾನು ಇದನ್ನ ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡ್ಕೊಂಡು ನೋಡಿ ಯಾವ ಕಲರ್ ಬಂದಿದೆ ಅಂತ. ತುಂಬ ಪರ್ಪಲ್ ಕಲರಾಗಿ ಬಂದಿದೆ. ಈಗ ಇದನ್ನು ನಾನು ಶೋಧಿಸ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಆ ಸೊಪ್ಪನ್ನೆಲ್ಲ ಚೆನ್ನಾಗಿ ಶೋಧಿಸ್ಕೊತಾ ಇದ್ದೀನಿ. ಸೊಪ್ಪನ್ನೆಲ್ಲ ಚೆನ್ನಾಗಿ ಹಿಂಡಿ ಸ್ಟ್ರೈನ್ ಮಾಡ್ಕೋಬೇಕು. ನಾನು ಇನ್ನೊಂದು ಸಲ ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ನೋಡಿ, ಪ್ಯೂರ್ ಆಗಿರೋ ನೀರು ಸಿಕ್ಕಿದೆ. ಈ ನೀರನ್ನು ಬೇಕಿದ್ರೆ ಹಾಗೆ ಕುಡಿಬೋದು. ಒಂದು ಅದಕ್ಕೆ ಸ್ವೀಟ್ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಬೇಕಿದ್ರೆ ಕುಡಿಬೋದು, ಇಲ್ಲ ಬೇರೆ ಬೇರೆ ಡಿಶಸ್ ಬೇಕಿದ್ರೆ ತಗೋಬೋದು. ನಾನಿಲ್ಲಿ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಬೆಲ್ಲನ ಕರಗಿಸ್ಕೋತಾ ಇದ್ದೀನಿ ಪಾಯಸಕ್ಕೆ. ನಾನು ಬೆಲ್ಲ ಕರಗಿಸೋದಕ್ಕೂ ಕೂಡ ಅದೇ ನೀರನ್ನು ಯೂಸ್ ಮಾಡ್ತಾ ಇದ್ದೀನಿ, ಬೇರೆ ನೀರು ಯೂಸ್ ಮಾಡೋಂಗೆ ಇಲ್ಲ. ಬೇರೆ ನೀರು ಯೂಸ್ ಮಾಡಿದ್ರೆ ಕಲರ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಪಾಯಸಕ್ಕೆ ಅಂತ ಸ್ವಲ್ಪ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈ ಥರ ಚೆನ್ನಾಗಿ ಕುದೀತಾ ಇದೆ ನೋಡಿ. ಚೆನ್ನಾಗಿ ಕುದಿಬೇಕು ನೀರು. ಈ ಥರ ಕುದ್ದೆಲ್ಲ ಆದಮೇಲೆ ಇದಕ್ಕೆ ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕು ಅಷ್ಟು ಅಕ್ಕಿನ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಅಕ್ಕಿ ಹಾಕಿದ ತಕ್ಷಣ ಅದರದ್ದು ಕಲರ್ ಕೂಡ ಚೇಂಜ್ ಆಗಿದೆ. ನೋಡಿ, ಪರ್ಪಲ್ ಕಲರ್ ಆಗಿದೆ. ಈಗ ಅಕ್ಕಿ ಚೆನ್ನಾಗಿ ಬೇಯಬೇಕು. ಕುದೀತಾ ಕುದೀತಾ ಗಮ್ ಅಂತ ಬರ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ ಅದ್ರದ್ದು ಗಮನ. ಊರಲ್ಲೆಲ್ಲ ಈ ಟೈಮಲ್ಲಿ ಎಲ್ಲರ ಮನೇಲೂ ಇದೇ ಘಮ ಘಮ ಅಂತ ಇರುತ್ತೆ. ಈಗ ಅಕ್ಕಿ ಬೆಂದಿದೆ. ನಾನು ಇದಕ್ಕೆ ಬೆಲ್ಲ ಕರಗಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಸ್ಟೇನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಸ್ವೀಟ್ ಬೇಕು ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಇದಕ್ಕೆ ಒಂಚೂರು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ. ನಂದು ವಿಡಿಯೋ ಸ್ಕಿಪ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದೀತಾ ಇದೆ ನೋಡಿ. ಆಮೇಲೆ ಸ್ವಲ್ಪ ಇದಕ್ಕೆ ಏಲಕ್ಕಿ ಪೌಡರ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಕುದಿಸ್ಕೊಳ್ಳಿ. ನಿಮಗೆ ಎಷ್ಟು ತಿಕ್ನೆಸ್ ಬೇಕು ಅಷ್ಟು ನೋಡ್ಕೊಳ್ಳಿ. ಈಗ ನಾನು ಅದಕ್ಕೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಕೊರಿ ಕೊಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕಿ ಒಂದು ಟೂ ಮಿನಿಟ್ಸ್ ಬಿಟ್ಟು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಅಟ್ಟಿ ಸೊಪ್ಪಿನ ಪಾಯಸ, ಕಕ್ಕಡ ಪದ್ನೆಟ್ಟು ಪಾಯಸ, ಮದ್ದು ಪಾಯಸ ರೆಡಿಯಾಗಿದೆ. ತುಂಬಾ ಟೇಸ್ಟಾಗಿರುತ್ತೆ. ನಿಮ್ಮ ಊರಿನ ಕಡೆ ಈ ಸೊಪ್ಪು ಸಿಕ್ಕಿದರೆ ಮಾಡ್ಕೊಳ್ಳಿ. ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡ್ತೀರಾ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Have a nice day. Thank you for watching my video. Take care. Bye bye.